ಶುದ್ಧ ಹಾಲಿಗೆ ಪುರಸ್ಕಾರ, ಅಶುದ್ಧ ಹಾಲಿಗೆ ತಿರಸ್ಕಾರ. ಹೌದು, ತಾಲೂಕಿನ ಮೈಸೂರು ಜಿಲ್ಲೆ ಗೊರಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಆಯೋಜಿಸಿದ್ದು, ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಜಿಆರ್ ಹರೀಶ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ರೈತರು ಕೃಷಿಯೊಂದಿಗೆ ಹೈನುಗಾರಿಕೆಯನ್ನ ಉಪಕಸುಬಾಗಿ ಸ್ವೀಕರಿಸಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಎಂದು ಮೈಮೂಲು ವಿಸ್ತರಣಾ ಅಧಿಕಾರಿ ಸತೀಶ್ ತಿಳಿಸಿದರು. ರೈತರು ಉತ್ತಮ ಗುಣಮಟ್ಟದ ಹಾಲು ಪೂರೈಸುವ ನಿಟ್ಟಿನಲ್ಲಿ ಅಧಿಕ ಲಾಭ ಪಡೆಯುವುದರ ಜೊತೆಗೆ ಸಂಘದ ಹೆಸರನ್ನ ಅಜರಾಮರವಾಗುವಂತೆ ಮಾಡಬಹುದು. ಈ ನಿಟ್ಟಿನಲ್ಲಿ ಒಕ್ಕೂಟವು ಹೈನುಗಾರಿಕೆಯನ್ನು ಉತ್ತೇಜಿಸಲು ಹೈನುಗಾರಿಕೆಯಲ್ಲಿ ತೊಡಗುವ ರೈತರಿಗೆ ವಿವಿಧ ವಿಮಾ ಸೌಲಭ್ಯಗಳು, ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಪ್ರೋತ್ಸಾಹ ಹಾಗೂ ಪುರಸ್ಕಾರ, ರೈತ ಕಲ್ಯಾಣ ಯೋಜನೆಗಳು, ರಾಸುಗಳಿಗೆ ವಿಮಾ ಯೋಜನೆ, ಇನ್ನಿತರ ಆರ್ಥಿಕ ಸಹಕಾರ ಸೇರಿದಂತೆ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿದೆ ಎಂದರು. ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಸಾರ್ವಜನಿಕವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಂಸಿ ಸತೀಶ್, ಸಹಾಯಕ ವ್ಯವಸ್ಥಾಪಕರು, ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ನಿಯಮಿತ ಮೈಸೂರು, ಜಿಆರ್ ಹರೀಶ್ ಅಧ್ಯಕ್ಷರು, ಉಪಾಧ್ಯಕ್ಷೆ ಶ್ರೀಮತಿ ಯಶೋದಮ್ಮ, ಸಂಘದ ನಿರ್ದೇಶಕರು, ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಪ್ರಕಾಶ್ ಸಿಜೆ, Kanaka Tv, Piriyapattana.
ಕೋಟಿ ಎಪ್ಪತ್ತೊಂದು ಲಕ್ಷದ ಹದಿನೈದು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ ನಲವತ್ತೆಂಟು ಪೈಸಾ. ಪಶುಆಹಾರ ಮಾರಾಟ ಆಗಿರೋದು ಮೂವತ್ತೈದು ಲಕ್ಷದ ಇಪ್ಪತ್ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಇಲ್ಲಿ ಸ್ಥಳೀಯ ಹಾಲು ಮಾರಾಟ ಆಗಿರೋದು ತೊಂಬತ್ತಾರು ಸಾವಿರದ ಐನೂರ ಮೂವತ್ತೆರಡು ರೂಪಾಯಿ. ಮಾದರಿ ಹಾಲು ಮಾರಾಟ ತೊಂಬತ್ಮೂರು ಸಾವಿರದ ಎಂಟುನೂರ ಎಂಬತ್ಮೂರು ರೂಪಾಯಿ. ಖನಿಜ ಮಿಶ್ರಣ ಮಾರಾಟ ಹದಿನೈದು ಸಾವಿರದ ಆರುನೂರು ರೂಪಾಯಿ. ನೆಕ್ಕೋಬಿಲೆ ಮಾರಾಟ ನೂರ ಐವತ್ತು ರೂಪಾಯಿ. ಸಮೃದ್ಧಿ ಪೌಡರ್ ಮಾರಾಟ ಏಳು ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿ. ಜೋಳ ಮಾರಾಟ ಹತ್ತು ಸಾವಿರದ ಮೂವತ್ತ ಮೂವತ್ತ ಮೂರು ರೂಪಾಯಿ. ಟೋಟಲ್ ಮಾರಾಟ ಭಾಗದ ಟ್ರಾನ್ಸಾಕ್ಷನ್ ನಡೆದಿರೋದು ಎರಡು ಕೋಟಿ ಎಂಬತ್ತಾರು ಲಕ್ಷದ ಎರಡು ಸಾವಿರದ ಒಂಬೈನೂರ ಹತ್ತೊಂಬತ್ತು ರೂಪಾಯಿ. ಇಷ್ಟು ಖರೀದಿ ಹಾಗೂ ಮಾರಾಟ. ಈ ಖರೀದಿ ಹಾಗೂ ಮಾರಾಟದಿಂದ ಬಂದಂತ ವ್ಯಾಪಾರ ಲಾಭ. ನಿಮ್ ಸಂಘ ಖರೀದಿ ಭಾಗದಲ್ಲಿ ಹಾಲ್ ಖರೀದಿ ಮಾಡಿರೋದು ಒಂದ್ ವರ್ಷದಲ್ಲಿ ರೈತರ ಖರೀದಿ ಭಾಗದಲ್ಲಿ ಅರವತ್ತಾರು ಲಕ್ಷದ ಅರವತ್ತೊಂಬತ್ತು ಸಾವಿರದ ನಾನ್ನೂರ ಅರವತ್ಮೂರು ರೂಪಾಯಿ ನಷ್ಟು ರೈತರ ಹಾಲ್ ಖರೀದಿ ಮಾಡದೆ. ಒಕ್ಕೂಟದಿಂದ ಪಶುಆಹಾರ ಖರೀದಿ ಮಾಡಿರೋದು ಮೂವತ್ತೆಂಟು ಲಕ್ಷದ ಹದಿನೇಳು ಸಾವಿರ ಹದಿನಾರು ಸಾವಿರದ ನೂರ ಇಪ್ಪತ್ತು ರೂಪಾಯಿ. ಖನಿಜ ಮಿಶ್ರಣ ಹತ್ತು ಸಾವಿರದ ನಾನ್ನೂರು ರೂಪಾಯಿ. ಜೋಳ ಖರೀದಿ ಹತ್ತು ಸಾವಿರದ ಮೂವತ್ಮೂರು ರೂಪಾಯಿ. ನೆಕ್ಕೋಬಿಲೆ ಖರೀದಿ ನೂರ ಐವತ್ತು ರೂಪಾಯಿ. ಟೋಟಲ್ ಖರೀದಿ ಭಾಗದಲ್ಲಿ ಟ್ರಾನ್ಸಾಕ್ಷನ್ ನಡೆದಿರೋದು ಎರಡು ಕೋಟಿ ಐವತ್ತೊಂದು ಲಕ್ಷದ ಮೂರು ಸಾವಿರದ ಒಂಬೈನೂರ ಒಂದು ರೂಪಾಯಿನಷ್ಟು ಖರೀದಿ ಭಾಗದಲ್ಲಿ ಟ್ರಾನ್ಸಾಕ್ಷನ್ ಮಾಡಿರೋದು. ಈ ಖರೀದಿ ಮಾಡಿದ್ಮೇಲೆ ನಾವು ಮಾರಾಟ ಮಾಡಬೇಕು. ಮಾರಾಟ ಭಾಗಕ್ಕೆ ಮಾರಾಟಕ್ಕೆ ಸಂಬಂಧಪಟ್ಟಾಗೆ ತಿಳಿಸ್ಕೊಡ್ತೀನಿ ನೋಡಿ.
ಒಂದು ಮಾತ್ರ ಯಾರು ಕೊಡೋರು?
ಮುಂದಿದೆ ಅಂತ ಹೇಳ್ತಾರ, ಅದು ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಆ ಜವಾಬ್ದಾರಿ ನೀವು ಹೊತ್ಕೊಂಡ್ ಕೊಡ್ಬೇಕು. ಕ್ರಮ ಹಿಂದೂ ಫಸ್ಟ್ ಕೊಡಿ, ಮುಂದೆ ಆಮೇಲೆ ತಗೋತಾರೆ. ಓ, ನೀವೇ ಇದ್ದಿದ್ದು ಹಿಂದೂ ನೀವು ಫಸ್ಟ್ ಕೊಡಿ.
ಆಯ್ತು, ನಾವ್ ಇದ್ದಿದ್ದು ಇಲ್ಲ ಅಂತ ಹೇಳ್ತಿದೀವಾ?
ಈಗ ನೀವು ಸೂಪರ್ವೈಸರ್ಗಳು ಹೇಳೋದು ಅಂದ್ರೆ ನೀವು ಅವನ ಕೈ ಕೆಲಸ ಕೆಲಸ ಮಾಡ್ತಿರೋ, ಅವ್ರ ಕೈ
ಹಾ.
ಅವ್ರ ಕೈ ಕೆಳಗಡೆ ಇವ್ರು ಕೆಲಸ ಮಾಡ್ತಾ ಇರೋದು ಇವರು.
ಕೆಳಗಡೆ ನೀವು ಮಾಡ್ತಿರೋ, ನಿಮ್ ಕೈ ಕಡೆ ಅವ್ನ ಕೆಲಸ ಮಾಡ್ತೀರಿ
ಅವ್ರ ಕೈ ಕೆಳಗಡೆ ಇವ್ರು ಕೆಲಸ ಮಾಡ್ತಾ ಇರೋದು ಇವರು.
ಹೇಳ್ತಾ ಇದ್ರಲ್ಲ ಜೋರಾಗಿ.
ಈಗ ಅವರಿಗೂ ನೋಟಿಸ್ ಎಲ್ಲ ಕೊಟ್ಬಿಟ್ಟು ಎಲ್ಲ ಪ್ರತಿಯೊಂದನ್ನು ಮಾಡಾಗಿದೆ. ಅಡ್ಮಿನಿಸ್ಟ್ರೇಟರ್ ಆಗಿದ್ದಾಗ
ಈಗಿನ ಯಾರೇ ಈಗಿನ ಸಿಗರೇಟ್ ತಿನ್ಕೊಂಡೋಗ್ತೀನಿ, ಬಿಟ್ಬಿಡೋದು ಮುಂದಕ್ಕೆ ಅಲ್ಲಾಡ್ತದ.
ಈಗ ಬೋರ್ಡ್ ಇದೆಯಲ್ಲ ಈಗ
ನೀವು ಅವನ ಕೈ ಕಡೆ ಕೆಲಸ ಮಾಡ್ತೀರೋ, ನೀವು ಅವ್ನು ನಿಮ್ ಕೈ ಕಡೆ ಕೆಲಸ ಮಾಡ್ತಿದ್ದ ಹೇಳ್ತಾ ಇರಲ್ಲ ಬರ ದೊಡ್ಡದಾಗಿ.
ಸರ್, ಈಗಿನ ಬಾಡಿವರೆಗೆ ನೀವು ಏನು ಹೇಳಂಗಿಲ್ಲ ಸರ್.
ಏನು ಏನ್ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ತಿನ್ಕೊಳ್ಳೋಕೆ ಅವ್ರ ಅಪ್ಪನ ಮನೆ ಸತ್ತ ಇದು, ನಿಮ್ಮ ಅಪ್ಪನ ಮನೆ ಸತ್ಕೊಳ್ಳ ಇದು.
ಈಗಿನ ಬಾಡಿ ಬಗ್ಗೆ ನೀವೇನು ಮಾತಾಡಬೇಡಿ. ಬಾಡಿ ಬಗ್ಗೆ ನಮಗೆ ಗೊತ್ತು ಎಲ್ಲವ. ಈಗಿನ ಬಾಡಿ ಬಗ್ಗೆ ಯಾರು ಮಾತಾಡೋದ್ ಬೇಕಾಗಿಲ್ಲ.
ಅಲ್ಲಲ್ಲ, ಈಗ ನಿಮ್ ಸಂಘ ಇತ್ತ.
ನಿಮ್ಮ.
ಸಾಕ ಈ ಗೊರಳಿ ಉತ್ಪಾದಕರ ಸಹಕಾರ ಸಂಘ ಈ ವರ್ಷ ಏಳು ಎಂಟು ಲಕ್ಷ ಲಾಭನ ಮಾಡ್ಲಿ ಅಂತ ನಾನು ಹೇಳ್ತೀನಿ. ಸೊ ಇದಕ್ಕೇನಪ್ಪಾ ಅಂದ್ರೆ ಮೇನ್ ಅಂತ ಹೇಳಿದ್ರೆ ಎಲ್ಲರೂ ಗುಣಮಟ್ಟದಲ್ಲಿ ಸರಬರಾಜು ಮಾಡಿ, ಏನ್ ನಮ್ ನಂದಿನಿ ಪಶುಆಹಾರ ಬಳಸಿ, ಏನ್ ಮೆನೂರ್ ಮಿಕ್ಸರ್ ಕೂಡ ಕೊಡ್ತಿದೀವಿ. ಸೆಕ್ರೆಟರಿ ಕೂಡ ಏನ್ ಅವರಿಗೆ ಹೊಸಬರಿದ್ದಾರೆ, ಅವರಿಗೂ ಏನ್ ಮಾಹಿತಿ ಬೇಕೋ ಅದನ್ನು ಕೂಡ ಮಾಹಿತಿ ಕೊಡ್ಸ್ಕೊಡ್ತೀವಿ. ಬೇಕು ಎರಡ್ ಸಾವಿರ ಐದು ಟ್ರೈನಿಂಗ್ ಕೂಡ ಕಳ್ಸ್ಕೊಡ್ತೀವಿ. ಏನ್ ಯಾವ ರೀತಿ ಸಂಘದ ಲೆಕ್ಕಪತ್ರ ನೋಡ್ಬೇಕು, ಯಾವ ರೀತಿ ನಿರ್ವಹಣೆ ಮಾಡ್ಬೇಕು ಅನ್ನೋದನ್ನು ಕೂಡ ಅದಕ್ಕೆ ಏನ್ ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಡ್ತೀವಿ. ನಮ್ ಸಂಘದಿಂದ ಏನ್ ಸಂಪೂರ್ಣ ಯಾವುದೇ ಮಾಹಿತಿ ಬಂದ್ರು ಕೂಡ ಸೆಕ್ರೆಟರಿಗೆ ಹೇಳ್ಬಿಟ್ಟು ಆ ನೋಟಿಸ್ ಬೋರ್ಡ್ ಅಲ್ಲಿ ಅದನ್ನ ಏನಾದ್ರು ಸಾವನ್ನಪ್ಪಿದ್ರೆ ಅವಘಡ ಸಂಭವಿಸಿದ್ರೆ ಅವರಿಗೆ ಒಂದ್ ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇತ್ತು, ಅದಕ್ಕೆ ಐನೂರು ರೂಪಾಯಿ ಕಟ್ಸ್ಕೊತಾ ಇದ್ವಿ. ಆದ್ರೆ ಈ ವರ್ಷದಿಂದ ಅರವತ್ತು ವರ್ಷ ಒಳಪಟ್ಟ ಪ್ರತಿ ಎಲ್ಲಾ ಹಾಲು ಉತ್ಪಾದಕರಿಗೆ ಫ್ರೀಯಾಗಿ ಇನ್ಶೂರೆನ್ಸ್ ಮಾಡ್ತಾ ಇದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲಾ ಉತ್ಪಾದಕರಿಗೂ ಕೂಡ ಎಲ್ಲ ಅದು ಮಾಹಿತಿನ ಕೊಡ್ತಾರೆ. ಎಲ್ಲರೂ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಅನ್ನು ಕೊಟ್ಟಿದ್ದಾರೆ, ಈ ಸಲ ಸಬ್ಮಿಟ್ ಮಾಡಿದ್ದಾರೆ. ಯಾವ್ದಾದ್ರು ಅವಘಡ ಸಂಭವಿಸಬಾರದು, ಏನಾದ್ರು ಸಂಭವಿಸಿದ್ರೆ ಅವ್ರಿಗೂ ಒಂದ್ ಲಕ್ಷ ಪರಿಹಾರ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ. ಅರವತ್ತು ವರ್ಷ ಮೇಲ್ಪಟ್ರೆ ಅವ್ರಿಗೂ ಮೃತ ಮೃತ ಕುಟುಂಬಕ್ಕೆ ಇಪ್ಪತ್ತು ಸಾವಿರ ಬರ್ತದೆ. ಹಾಗೆ ಇನ್ನೇನು ಇನ್ಶೂರೆನ್ಸ್ ಇದೆಯಾ, ಇನ್ಶೂರೆನ್ಸ್ ಮತ್ತೆ ಬೇಕಾದ್ರೆ ಹೇಳಿ, ಮತ್ತೆ ಇನ್ಶೂರೆನ್ಸ್ ಬಂದಿದೆ. ಈ ಸರಿ ಹೊಸಬರಿದ್ದಾರೆ, ಆಡಳಿತ ಮಂಡಳಿ ಗಮನಕ್ಕೆ ತರ್ತೀವಿ. ಪ್ರತಿಯೊಬ್ಬರು ಏನು ಲಾಸ್ಟ್ ಇಯರ್ ಬರೀ ಮೂವತ್ತೆಂಟು ಮೂವತ್ತೊಂಬತ್ತು ಹಸುಗೆ ಮಾತ್ರ ಇನ್ಶೂರೆನ್ಸ್ ಆಗಿರೋದು. ಹೆಚ್ಚು ಕಮ್ಮಿ ನೂರ ಐವತ್ತರಿಂದ ಇನ್ನೂರು ದನಗಳಿದೆ ನಿಮ್ಮೂರಲ್ಲಿ. ಎಲ್ಲಾ ಹಸುಗಳಿಗೂ ಕೂಡ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ. ನಾವು ಎರಡು ದಿನ ಮುಂಚೆನೆ ಹೇಳ್ತೀವಿ, ಎಲ್ಲರೂ ಡೈರಿ ಹತ್ರ ಕರ್ಕೊಂಬನ್ನಿ. ನಾವು ಒಂದಿನ ಎರಡು ದಿನ ಮುಂಚೆ ಹೇಳ್ಬಿಟ್ಟು ಡೈರಿ ಹತ್ರ ಬರ್ತೀವಿ. ಎಲ್ಲರೂ ಹೋದ್ ಸರಿ ಆಗದಂಗೆ ಆಗದ್ ಬೇಡ, ಬಂದ್ಬಿಟ್ಟು ನಾವು ಹುಡುಕ್ಬಿಟ್ಟು ಹುಡ್ಬಿಟ್ಟು ಇನ್ಶೂರೆನ್ಸ್ ಮಾಡೋದ್ ಬೇಡ. ಪ್ರತಿಯೊಬ್ಬರು ಕೂಡ ಇನ್ಶೂರೆನ್ಸ್ ನ ಮಾಡಿಸ್ಕೊಳ್ಳಿ. ಈ ಸಂಘದ ಈಗ ನಾವು ಎರಡು ವರ್ಷದಿಂದ ನೋಡ್ತಾ ಇದೀವಿ. ಈಗ ನಮ್ಮ ಸೂಪರ್ವೈಸರ್ ಕೂಡ ತುಂಬಾ ಪ್ರಯತ್ನ ಪಟ್ಟು ಏನ್ ಮಾಡ್ಬೇಕು, ಯಾವ ರೀತಿ ಕ್ರಮ ಮಾಡ್ಬೇಕು. ಇದರಲ್ಲಿ ನಾವು ಲಾಸ್ಟ್ ಟೈಮ್ ಅವರಿಂದ ಅಡ್ಮಿನಿಸ್ಟ್ರೇಟರ್ ಆಗಿ ಬೋರ್ಡ್ ಇರ್ಲಿಲ್ಲ.
ಸೈಡ್ ಗಿಡಿ ಅಣ್ಣ.
ಅವರು ಯಾವ ರೀತಿ ಇಲ್ಲಿ ಆಗ್ತಕ್ಕಂಥ ಒಂದೇನ್ ಸಮಯ ಕ್ಲಾಸ್ ಆಗ್ತಾ ಇದೆ, ಯಾವ ರೀತಿ ಇದಾಗ್ತಿದೆ ಅಂತ ಅದನ್ನ ಪ್ರತಿ ಸರಿ ಗಮನಕ್ಕೆ ತಗೊಳ್ಬೇಕು. ನಾವು ಕೊಟ್ಟಿದ್ದೀವಿ. ಇದೇ ನೀವು ಬೋನಸ್ ವಿಚಾರವಾಗಿ ಹೇಳಿಲ್ಲ, ಬೋನಸ್ ನಮಗೂ ಫೋನ್ ಮಾಡಿದ್ರು. ಏನಂತ ಹೇಳಿದ್ರೆ ಈ ತರ ಕೈಯಲ್ಲಿ ಕೊಡಕ್ಕಾಗಲ್ಲ, ನಾವು ಹೇಳೋದನ್ನ ನಮ್ಮೇಲೆ ಗಲಾಟೆ ಮಾಡಿದ್ರು. ಬೋನಸ್ ಇದೆಯಲ್ಲ ಅದನ್ನ ನಾವು ರೈತರ ಅಕೌಂಟಿಗೆ ಹಾಕ್ತೀವಿ ಡೈರೆಕ್ಟ್ ಆಗಿ ಅಂತ ಹೇಳಿದ್ರು ಕೂಡ ಅದಕ್ಕೆ ಒಪ್ದೇನೆ. ಅವರನ್ನೇ ಗಲಾಟೆ ಮಾಡ್ಬಿಟ್ಟು ಇಲ್ಲ ನಮ್ಗೆ ಕ್ಯಾಶೇ ಬೇಕು ಅಂತ ಹೇಳಿ ತುಂಬಾ ಸೂಪರ್ವೈಸರ್ ತುಂಬಾ ಇದು ಮಾಡಿದ್ರು. ಅವ್ರನ್ನು ಅವರು ಕೂಡ ಇಲ್ಲಿ ಸುಮ್ಮನೆ ಸಮಸ್ಯೆ ಮಾಡಿದ್ರು, ನಮಗೂ ಫೋನಲ್ಲಿ ಸಮಸ್ಯೆ ಮಾಡಿದ್ರು. ಸೊ ಅವರು ಕೂಡ ತುಂಬಾ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದಾರೆ. ಸೊ ನಾ ತಪ್ಪಾಗಿದೆ ತಪ್ಪಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಅವ್ರ ಕಡೆಯಿಂದ ಸಮಸ್ಯೆ ಆಗಿದೆ. ಸೊ ಅದಕ್ಕೆ ಏನ್ ಬೇಕು ನಾವು ಆಡಳಿತ ಮಂಡಳಿ ನಮ್ಮ ಒಕ್ಕೂಟದ ಕಡೆಯಿಂದ ಅದಕ್ಕೂ ಸಹಕಾರನ ಕೊಡ್ತೇವೆ. ನಾನು ಹೇಳೋದು ಮುಂದಿನ ದಿನಗಳಲ್ಲಿ ಈಗೇನು ಈಗ ಆಗೋಯ್ತು, ಹೊಸ ಆಡಳಿತ ಮಂಡಳಿ ಬಂದಿದೆ, ಹೊಸ ಸೆಕ್ರೆಟರಿ ನೇಮಕ ಮಾಡ್ಕೊಳ್ಳಿ. ಏ ಮುಂದಿನ ದಿನಗಳಲ್ಲಿ ಈ ತರ ಈ ರೀತಿ ತಪ್ಪಾಗದೆ ಇರಂಗೆ ನೋಡ್ಕೊಳ್ಳಿ. ಈ ಗೊರಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಪ್ರತಿ ದಿನಕ್ಕೆ ಎರಡು ಸಾವಿರ ಲೀಟರ್ ಹಾಲು ಬರ್ತದೆ. ಏನಿದೆ ಕಡಿಮೆ ಒಂದು ಬಿ ಎಂ ಸಿ ಇದು ಬಿ ಎಂ ಸಿ ಇದು ಇಲ್ಲೇನ್ ಕಡಿಮೆ ಹಾಲು ಬರೋದಿಲ್ಲ, ಎರಡ್ ಸಾವಿರ ಲೀಟರ್ ಹಾಲು ಬರ್ತದೆ. ಸೊ ಮುಂದಿನ ದಿನಗಳಲ್ಲಿ ಏನ್ ನಾನು ಉತ್ಪಾದಕರಲ್ಲಿ ಕೇ- ಕೇಳ್ಕೊಡೋದು, ದಯವಿಟ್ಟು ಎಲ್ಲರೂ ಕೂಡ ಸಂಘಕ್ಕೆ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡಿ. ಉತ್ಪಾದಕರೇ ಸಂಘದ ಮಾಲೀಕರು. ಏನ್ ಉತ್ಪಾದಕರೇ ನೀವು ರೈತರಂತ ಹೇಳಿ ಬೇರೆ ಇಲ್ಲ, ನಿಮ್ಗೂ ಕೂಡ ಪ್ರತಿಯೊಂದು ಕೇಳೋ ಜವಾಬ್ದಾರಿ ಇದೆ. ಯಾರು ಬೇರೆ ರೀತಿ ತಪ್ಪು ಸಂಘ ಸಂಘದಲ್ಲಿ ಬೇರೆ ರೀತಿ ಕಳಪೆ ಗುಣಮಟ್ಟದ ಹಾಲು ಹರಿಸ್ತಾ ಇದ್ರೆ, ಬೇರೆ ರೀತಿ ಏನೇ ತಪ್ಪು ನೀಡ್ತಾ ಇದ್ರೆ ನಿಮ್ಗೂ ಕೂಡ ಸಂಪೂರ್ಣ ಹಕ್ಕಿದೆ ಕೇಳುವಂತದ್ದು. ಸೊ ಇನ್ ಮುಂದಿನ ದಿನಗಳಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡಿ. ಏನ್ ಮುಂದಿನ ದಿನಗಳು ಕೂಡ ಫ್ಯಾಟ್ ಮೇಲೆ ಇಟ್ಕೊಳ್ಳುವಂತ ವ್ಯವಸ್ಥೆ ಕೂಡ ಮಾಡ್ಕೊಡ್ತೀವಿ. ನಮ್ ಕಡೆಯಿಂದ ಏನ್ ಬೇಕೋ ಸಂಪೂರ್ಣ ಸಹಕಾರ ನಾವು ಕೊಡ್ತೀವಿ.
ಒಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಕಮ್ಮಿ ಮೂರು ಲಕ್ಷ ಲಾಸ್ ಅಲ್ಲಿ ಇದೆ. ಇನ್ನು ಅವರ ಆಡಳಿತ ನಡೆದಿರೋದೇನು ಏಪ್ರಿಲ್ ಮೇ ಮಾಧವಣ್ಣ, ಈಗ ಮಾಜಿ ಸೆಕ್ರೆಟರಿ ಅವರು ನಡೆದಿರೋದೇನು ಏಪ್ರಿಲ್ ಮೇ ಎರಡು ಎರಡು ತಿಂಗಳ ಅವಧಿ ಅವರಲ್ಲೇ ನಡೆದೈತೆ. ಅದರಲ್ಲಿ ಎಲೆಕ್ಷನ್ಗೂ ಒಂದ್ ಲಕ್ಷ ದುಡ್ಡು ತೆಗ್ದವ್ರೆ. ಏಪ್ರಿಲ್ ಮೇಲೆ ಏನಾಗಿದೆ ಅಂತ ಗೊತ್ತಿಲ್ಲ. ಕ್ಯಾಶ್ ಬುಕ್ಕು ಕ್ಯಾಶ್ ಬುಕ್ ಬರೆಯಕ್ಕೆ ಕೇಳ್ದು ಕ್ಯಾಶ್ ಬುಕ್ ಬರೀಲಿಲ್ಲ. ಆಮೇಲೆ ಏನೇನೋ ಮಾಡಿದ್ರು. ನಾವೇ ಹತ್ತು ಸಲ ಹೋಗಿ, ನಾವೇ ನಾಲ್ಕು ಸರಿ ಹೋಗಿದೀವಿ ಕಲ್ಲೂರ್ಗೆ. ಏನ್ ಹೇಳಿ, ನಾವೇ ನಾಲ್ಕು ಸರಿ ಹೋಗಿ ನಾವೇ ಹೋಗಿ ಕ್ಯಾಶ್ ಬುಕ್ ಬರ್ಸಿ ಖುದ್ದಾಗಿ ಆಡಿಟ್ ರಿಪೋರ್ಟ್ ನಾವಿಲ್ಲಿ ಅವ್ರಿಗೆ ಹೇಳಿ ಪಿ ಡಿ ಎಫ್ ಮಾಡಿಸ್ಕೊಂಡು, ನಾನ್ ಕೊಟ್ಟಿರೋ ಬುಕ್ಕು ನೀವು ಕೊಡಂಗಿಲ್ಲ ಅಂತ ಎಲ್ಲ ಚರ್ಚೆ ಮಾಡಿ ಅವ್ರು ಪಿ ಡಿ ಎಫ್ ಮಾಡಿಸ್ಕೊಂಡು ನಾವಿಲ್ಲಿ ಸಿಸ್ಟಮ್ ಅಲ್ಲಿ ತೆಗೆಸ್ಕೊಂಡು ಏನೇನೋ ಮಾಡಿ ಸೈನ್ ಹಾಕ್ಸ್ಬಿಟ್ಟು ಮತ್ತೆ ನೆನ್ನೆಲ್ಲೂ ಹೋಗಿ ಕ್ಯಾಶ್ ಬುಕ್ ಇಸ್ ಇಸ್ಕೊ ಬಂದಿದೀವಿ. ಏನ್ ಹೇಳಿ ಆ ತರ ಓಡಾಡ್ಕೊಂಡು ಮಾಡಿದೀವಿ. ಏನಕ್ಕೆ ಅಂದ್ರೆ ಈ ಸಂಘ ನೀವು ಅನಿವಾರ್ಯ, ನಾವ್ಯಾರು ಇಲ್ಲಿ ಹನ್ನೆರಡು ಜನನವೇ ನಾವು ರಾಜಕೀಯ ಉದ್ದೇಶ ಇಟ್ಕೊಂಡು ಯಾರು ಬಂದಾರಲ್ಲ ಇಲ್ಲಿ. ಅನಿವಾರ್ಯ ನೀವೆಲ್ಲ ಆಶೀರ್ವಾದ ಮಾಡಿದಿರಿ. ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವತ್ತೂ ಧಕ್ಕೆ ತರಬಾರ್ದು, ಆ ತರ ನಡ್ಕೋಬೇಕು ಈ ಸಂಸ್ಥೆಗೆ. ಇದು ಸಾರ್ವಜನಿಕರ ಸಂಸ್ಥೆ. ಅದರಿಂದಾಗಿ ನಿಮ್ಮಂತ ಹಿರಿಯರ ಮಾರ್ಗದರ್ಶನ ಏನೈತೆ ಅದರ ಪ್ರಕಾರನೇ ನಡ್ಕೊಂಡು ಹೋಗ್ತೀವಿ ನಾವು. ನಿಮ್ಮ ಎಲ್ಲಾರು ಕೇಳ್ಕೊಂಡು ಹಣ ಈ ತರ ಮಾಡಿದ್ರೆ ಹೆಂಗಾಯ್ತದೆ ಏನು ಅಂತ ತಿಳ್ಕೊಂಡು ಹೋಯ್ತೀವಿ. ಈಗ ನಮ್ಮ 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 ಅವಧಿಯಲ್ಲಿ ಮೂರು ತಿಂಗಳು ನಾವು ಮಾಡಿದ್ವಿ. ನಮ್ಮ ಅವಧಿದು ಒಂದು ತಿಂಗಳದ್ದು ನಾವು ರಿಪೋರ್ಟ್ ತಂದಿದ್ವಿ. ಎರಡು ತಿಂಗಳು ಕ್ಯಾಶ್ ಬುಕ್ ಬರೆಯೋಕ್ಕಾಗಿಲ್ಲ, ಒಂದು ತಿಂಗಳದ್ದು ಬರ್ದಿದ್ವಿ. ಒಂದು ತಿಂಗಳದ್ದು ಅವರೇ ಬರ್ತಾವ್ರೆ, ಮಾಜಿ ಸೆಕ್ರೆಟರಿ ಅವರೇ ಬರ್ತಾವ್ರೆ. ಅದು ಜೂನ್ ತಿಂಗಳದು. ಜೂನ್ ತಿಂಗಳಲ್ಲಿ ಏಪ್ರಿಲ್ ತಿಂಗಳು ಸಂಬಳ ಕೊಟ್ಟವ್ರೆ. ಏಪ್ರಿಲ್ ತಿಂಗಳು ಇಪ್ಪತ್ತೇಳು ಸಾವಿರ ಸಂಬಳ ಕೊಟ್ಟವ್ರೆ. ಆಡಳಿತಾಧಿಕಾರಿ, ವಿಸ್ತರಣಾಧಿಕಾರಿ, ಆಗ ವಿಸ್ತರಣಾ ಇವರು ಸೂಪರ್ವೈಸರ್ ಸಪ್ಪ ಸುಪರ್ದಿಗಳಿದ್ದಲ್ಲ, ವಿಸ್ತರಣಾಧಿಕಾರಿ ಇದೆಲ್ಲ ಸೇರಿ ಇಪ್ಪತ್ತೇಳು ಸಾವಿರ ಸಂಬಳ ತೆಗೆದವ್ರೆ ಅದರಲ್ಲಿ.
ಸೂಪರ್ ಅಧಿಕಾರಿ ಸೂಪರ್ ಅಲ್ಲ ಮಾಡಿ
ಮತ್ತೆ ಜೂನ್ದು ಸಂಬಳ ತೆಗ್ಸಿದೀವಿ ಅದರಲ್ಲಿ. ಜೂನ್ದು ಸಂಬಳ ತೆಗ್ಸಿ ಜೂನ್ ತಿಂಗಳಲ್ಲಿ ನಾವು ಹದಿನಾರು ಸಾವಿರ ಸಂಬಳ ಕೊಡ್ತಾ ಇದೀವಿ ಈಗ ನಮ್ಮ ಸಿಬ್ಬಂದಿಗಳಿಗೆ. ಈಗ ಸದ್ಯಕ್ಕೆ ಸಂಘ ನಷ್ಟದಲ್ಲದೆ ನಾವು ಇನ್ನೊಬ್ರು ತಗೊಳಕ್ಕಾಗಿಲ್ಲ, ನೀವು ಮಾಡ್ತೀರಪ್ಪ ಅಂತ ಕೇಳೋದಕ್ಕೆ ಆಯ್ತು ಅಧ್ಯಕ್ಷ ನಾವು ಮಾಡ್ತೀವಿ, ನಾವೇ ಒಂದ್ ಸ್ವಲ್ಪ ರಿಸಿಪ್ಟ್ ತಗೋತೀವಿ ಮಾಡ್ತೀವಿ, ಆಮೇಲೆ ನೀವು ತಗೊಳ್ಳಿ ಅಂದವ್ರೆ. ಆ ಹುಡುಗ ವಿಠಲನ್ನು ತಗೊಂಡಿದೀವಿ, ಅವನಿಗೂ ಒಂದ್ ಎರಡ್ ಸಾವಿರ ಸಂಬಳ ಕೊಡ್ತಾ ಇದೀವಿ.
ಅದು ಕೊಡಿ ಮಾಜಿ
ಅವನೇನ್ ಒಂದ್ ಸ್ವಲ್ಪ ಕ್ಯಾನ್ ಇರ್ತದ ಅದು ಇದು ಹೆಲ್ಪ್ ಮಾಡ್ತಾವನೆ ಆಯ್ತಾ. ನಾವು ಒಂದು ತಿಂಗಳ ಅವಧಿಲಿ ಅದೆಲ್ಲ ಕಳೆದು ಒಂದ್ ಐವತ್ ಸಾವಿರ ಚಿಲ್ಲರೆ ಆದಾಯ ನಾವು ಆರನೇ ತಿಂಗಳಲ್ಲಿ ಒಂದ್ ಐವತ್ ಸಾವಿರ ಚಿಲ್ಲರೆ ಆದಾಯ ಏನೋ ಕೊಟ್ಟವ್ರೆ.
ಹತ್ತು ಹತ್ತು ಅಂತ ಹೇಳಿ.
ಅದು ಐವತ್ ಸಾವಿರ ಚಿಲ್ಲರೆ ಪೂರ್ತಿನೂ ಬರಲ್ವಂತೆ. ಈಗ ನಾವು ಬಿಲ್ಡಿಂಗ್ ಕಟ್ಟಕ್ಕೆ ಅದಕ್ಕೆ ಇದಕ್ಕೆಲ್ಲ ಸರ್ಕಾರದಿಂದ ಅನುದಾನ ಕೊಟ್ಟಿರ್ತಾರಲ್ಲ, ಅದಕ್ಕೆ ವರ್ಷಕ್ಕಿಷ್ಟು ಅಂತ ತೆಗೆದು ಮಾಡ್ತಾರಂತೆ ನಮ್ಮ ಆದಾಯ ದುಡ್ಡಲ್ಲೇ. ಅವ್ರು ಏನ್ ಕೊಟ್ಟಿರ್ತಾರೆ ಅದನ್ನೆಲ್ಲ ರಿಕವರಿ ಮಾಡ್ಕೋತದಂತೆ ಸಂಸ್ಥೆ. ಒಂದು ಅಮೌಂಟ್ ಕೊಟ್ಟು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ನಾವು ಹೇಳ್ತೀವಿ. ಅಂದ್ರೆ ಉತ್ಪಾದಕರು ನಮ್ಮ ಈಗ ನಿರ್ದೇಶಕರುಗಳಿಗೆ ನಾವು.
ಅಧ್ಯಕ್ಷ ಅನ್ನೋದೇನು ಇದಲ್ಲ, ಅಧ್ಯಕ್ಷರಾಗ್ಲಿ ನಿರ್ದೇಶಕರುಗಳಿಗಾಗ್ಲಿ ಸಿಬ್ಬಂದಿಗಳಿಗಾಗ್ಲಿ ಫಸ್ಟ್ ಗೌರವ ಕೊಡ್ಬೇಕು.
ಹೇಳಿದ್ರೆ ಇಲ್ಲಿ ನಿಮ್ಮ ಆಡಳಿತ ಮಂಡಳಿ ಅಪ್ಪಣೆ ಮೇರೆಗೆ ಪ್ರಸನ್ನ ಬಿ ಜಿ ಎ ಹಂಗಾಮಿ ಕಾರ್ಯದರ್ಶಿ ಅಂತಿದೆ. ದಯಮಾಡಿ ಹಂಗಾಮಿ ಕಾರ್ಯದರ್ಶಿ ಮತ್ತೆ ಹಂಗಾಮಿ ಟೆಸ್ಟ್ಗಳನ್ನ ಇಟ್ಕೊಳ್ತಕ್ಕಂಥದ್ದು ಆಡಳಿತ ಮಂಡಳಿ ಸೂಕ್ತ ಅಲ್ಲ. ಯಾಕೆಂತ ಹೇಳಿದ್ರೆ ಒಬ್ಬ ಸೆಕ್ರೆಟರಿ ಜವಾಬ್ದಾರಿ ಅದಕ್ಕೆ ಏನ್ ಕಾನೂನಾತ್ಮಕವಾಗಿ ವ್ಯವಸ್ಥೆಗೆ ಅನುಗುಣವಾಗಿ ಲೆಕ್ಕಪತ್ರಿಕೆ ಇರಬೇಕು, ಅದು ಗೌರವ ಕಾರ್ಯದರ್ಶಿನೇ ಇರ್ಬೇಕಾಗ್ತದೆ, ಗೌರವ ಕಾರ್ಯದರ್ಶಿನೇ ಇರ್ಬೇಕಾಗ್ತದೆ. ಆದ್ರಿಂದ ಈ ಮಹಾಸಭೆಯಲ್ಲಿ ನೀವು ಗೌರವ ಕಾರ್ಯದರ್ಶಿಯನ್ನ ತಗೊಳ್ಳೋದಕ್ಕೆ ನೀವು ಏನ್ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ನಾವೆಲ್ಲ ಸರ್ವ ಸರ್ವಾನುಮತದಿಂದ ಒಪ್ಪಿಗೆ ಕೊಡ್ತಾ ಇದ್ದೀವಿ.
ಇಲ್ಲಾಂದ್ರೆ ಹೊಸದಾಗಿ ಕಾರ್ಯ ಪ್ರಸನ್ನ ಅವರು ಈಗ ಹಂಗಾಮಿ ಕಾರ್ಯದರ್ಶಿ ಅವರು ಮಾಡಿದ್ದೀವಿ, ಅವ್ರನ್ನೇ ಮುಂದುವರಿಸ್ತಾರೋ ಇಲ್ಲಾಂದ್ರೆ ಬೇರೆ ತರದ ಅದು ಆಡಳಿತ ಮಂಡಳಿಗೆ ಸಂಬಂಧಪಟ್ಟಿತ್ತು ಏನಾರ ಆ ಮುಂದಿನ ನಿರ್ಧಾರ ಅವ್ರು ಏನ್ ಮಾಡ್ತಾರೆ ಅವ್ರು ಮಾಡ್ತಾರೆ.
ಅಲ್ಲ, ಈಗ ನಾವು
ಈಗ ಅವ್ರಿಗೆ ಹಂಗಾಮಿ ಕೊಟ್ಟಿದ್ವಿ. ಈಗ ನಾವು ಹಂಗಾಮಿ ಕೊಟ್ಮೇಲೆ ಯಾವುದೇ ಸಂಘದ ಕಾರ್ಯದರ್ಶಿಯಾಗಿ ತಕೊಂಡ್ರೆ ಆರ್ ತಿಂಗಳ ಗಂಟೆ ಹಂಗಾಮಿಯಾಗಿ ಕೊಡೋದು. ಹೊಸದಾಗಿ ತಕೊಂಡ್ರು ಅಷ್ಟೇ, ಈಗ ಇದಾಗ ಮಾಡಿದ್ರು ಅಷ್ಟೇ. ಆರ್ ತಿಂಗಳು ಮಾ ಆಗೈತ್ಲೆ ಅವ್ರನ್ನ ಪರ್ಮಿಟ್ ಮಾಡೋದು.
ಅದಕ್ಕೆ ನಾವು ಈಗ ಜನರ ಬಡಿ ಮೀಟಿಂಗ್ ಏನೇ ನಿಮ್ಗೆ ಅನುಮೋದನೆ ಕೊಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ನಮ್ದು ಸಂಪೂರ್ಣ ಬೆಂಬಲ ಇದೆ ಆಡಳಿತ ಮಂಡಳಿಗೆ.
ಹೌದು,
ಅವರು ಪ್ರಸನ್ನನಾರು ಮುಂದುವರ್ಸ್ಕೊಂಡು ಹೋಗ್ಬೋದು, ಮತ್ತೆ ಇಲ್ಲಿ ಬೇರೆ ಯಾರು ಕಾನೂನಾತ್ಮಕವಾಗಿ ನೋಟಿಸ್ ಬೋರ್ಡ್ ಹಾಕಿ ಯಾರು ಒಂದು ಒಳ್ಳೆ ಹುಡುಗ ಇನ್ನೊಬ್ಬ ಗ್ರಾಜುಯೇಟ್ ಆಗಿ ವರ್ಕ್ ಮಾಡ್ತಕ್ಕಂಥವ್ರು ಆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರನ್ನ ನೀವು ಏನ್ ಕಾನೂನಾತ್ಮಕ ಮಾಡ್ಬೇಕಾಗ್ತದೆ ಅದು ನೋಟಿಸ್ ಬೋರ್ಡ್ ಹಾಕಿ ಬೋರ್ಡ್ ಹಾಕಿ ನೀವು ಮಾಡ್ಕೋಬಹುದು ಅಂತೇಳಿ ನಾವು ಮಹಾಸಭೆಯಲ್ಲಿ ಕೋರ್ಕೊಳ್ತೇವೆ.
ಹ್ಮ್ ಆಯ್ತು. ಕಾರ್ಯದರ್ಶಿ ಸಿಬ್ಬಂದಿ ನೇಮಕ ಮಾಡ್ಕೊಳ್ಳೋದ್ ಬಗ್ಗೆ ಏನ್ ಸಜೆಷನ್ ಬೇಕು, ಕಾನೂನಾತ್ಮಕ ಯಾವ ರೀತಿ ತಗೋಬೇಕು ಅನ್ನೋದು ಏನೇ ಕೇಳಿದ್ರೆ ಅವ್ರು ನಾನು ಸಲಹೆ ಕೊಡ್ತೀನಿ, ಯಾವ ರೀತಿ ತಗೋಬೇಕು ಅನ್ನೋದು ಮಾಡ್ತೀನಿ. ಅವ್ರಿಗೆ ಸಂಬಂಧಪಟ್ಟಿತ್ತು ಅಧ್ಯಕ್ಷರು ಮುಂದೆ.
ಆದ್ರೆ ಸರ್, ಇನ್ನೊಂದೇನ್ ಗೊತ್ತಾ, ಒಂದ್.